ಈಗ ಅಂಥ ತಂದೆಯ ದಿನಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ, ಏನಂತೀರಾ? ಇಷ್ಟೆಲ್ಲ ಯಾಕೆ, ನನ್ನ ಕುಟುಂಬದ ಕಥೆನೇ ಹೇಳ್ತೀನಿ ಕೇಳಿ. ಈಗ ನಮ್ಮ ಮನೆಯಲ್ಲಿ ನನ್ನ ಮಗಳು ನನ್ನ ಮೊಮ್ಮಗನ ಬಗ್ಗೆ ಹೇಳ್ತಾ ಇದ್ಲು. ನೋಡಪ್ಪ, ರಾಯನ್ ಮಾತಾಡೋದೇ ಇಲ್ಲ ಅಂತಾನೆ, ಅವನು ಯಾವಾಗಪ್ಪ ಮಾತಾಡ್ತಾನೆ ಅಂತ. ನಾನು ಹೇಳಿದೆ, ಗಾಬರಿ ಆಗಬೇಡ ಕಂದ, ಮಗು ಇನ್ನು ಬೆಳೀತಾ ಇದೆ, ಅವನು ಸರಿಯಾದ ವಯಸ್ಸು ಬಂದಾಗ ಮಾತಾಡ್ತಾನೆ ಅಂತ. ಈಗ ರಾಯನ್ಗೆ 4 ವರ್ಷ 4 ತಿಂಗಳು, ಮಾತೇ ನಿಲ್ಲಿಸ್ತಾ ಇಲ್ಲ. ಅಪ್ಪ ಮಾತಾಡಬೇಡ ಅಂದರೆ ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ದಾನೆ.
Gowri Shankara.